ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಆರೋಗ್ಯ ಸಮಸ್ಯೆಗಳು ಮತ್ತು ಮಾನಸಿಕ ಒತ್ತಡವನ್ನು ತಪ್ಪಿಸಬೇಕಾದ ಈ ಐದು ಅಭ್ಯಾಸಗಳು ಯಾವುವು? ಬೇರೆಯವರಿಗೆ ಕೆಟ್ಟದನ್ನು ಬಯಸುವ ವ್ಯಕ್ತಿಗಳಿಗೆ ವೈಯಕ್ತಿಕವಾಗಿ ಶಾಂತಿ, ನೆಮ್ಮದಿ ಇರುವುದಿಲ್ಲ. ಜೀವನದ ಸಾರವನ್ನು ಹಾಳು ಮಾಡುತ್ತದೆ. ದುರಾಸೆಯ ಜನರಿಗೆ ಲಕ್ಷ್ಮೀದೇವಿ ಎಂದಿಗೂ ಆಶೀರ್ವಾದ ನೀಡುವುದಿಲ್ಲ. ಅಂತಹ ಜನರು ಜೀವನ ಮತ್ತು ಸಂತೋಷದ ನಿಜವಾದ ಸಾರವನ್ನು ಎಂದಿಗೂ ಅನುಭವಿಸಲು ಸಾಧ್ಯವೇ ಇಲ್ಲ. ಗರುಡ ಪುರಾಣದ ಎಲ್ಲ ಪಾಠಗಳು ವೈಯಕ್ತಿಕ ದೈನಂದಿನ ಜೀವನ ಶೈಲಿಯನ್ನು ಸುಧಾರಿಸಲು ಬಳಸಬಹುದಾದ ಹೊಸ ವಿಚಾರಗಳನ್ನು ಒದಗಿಸುತ್ತದೆ. ಇದು ಹಿಂದೂ ಧರ್ಮದ ಕೇಂದ್ರ ಕಲ್ಪನೆ ಮತ್ತು ತತ್ವಶಾಸ್ತ್ರದ ಮೇಲೆ ವಿಸ್ತರಿಸುತ್ತದೆ. ಗರುಡ ಪುರಾಣವು ಗರುಡ ಮತ್ತು ವಿಷ್ಣುವಿನ ನಡುವಿನ ಸಂಭಾಷಣೆಯನ್ನು ವ್ಯವಹರಿಸುತ್ತದೆ. ಒಂದು, ರಾತ್ರಿ ವೇಳೆ ಕೆಲಸ ಕಾರ್ಯದಲ್ಲಿ ನಿರತರಾಗಬೇಡಿ. ಇಂದಿನ ಸಮಾಜದಲ್ಲಿ ಜನರು ರಾತ್ರಿ ತಡವಾಗಿ ಮಲಗುವ ಮತ್ತು ಬೆಳಗ್ಗೆ ತಡವಾಗಿ ಏಳುವ ದಿನಚರಿಯನ್ನು ಅನುಸರಿಸುತ್ತಾರೆ. ಬೆಳಗ್ಗೆ ತಡವಾಗಿ ಏಳುವುದು ಧರ್ಮಗ್ರಂಥಗಳ ಪ್ರಕಾರ ನಕಾರಾತ್ಮಕ ಅಭ್ಯಾಸ. ಮುಂಜಾನೆ ತಡವಾಗಿ ಏಳುವವರು ಜಡ ಸ್ವಭಾವದವರಾಗಿದ್ದು ಜೀವನದಲ್ಲಿ ಮುಂದೆ ಬರುವುದಿಲ್ಲ ಎಂದು ಹೇಳಲಾಗುತ್ತೆ. ಎರಡು, ಶುಚಿತ್ವ ಅಗತ್ಯತೆ ಇದೆ. ಗರುಡ ಪುರಾಣದ ಪ್ರಕಾರ ಕೊಳಕು ಮತ್ತು ಬಳಸಿದ ಪಾತ್ರೆಗಳು ರಾತ್ರಿ ವೇಳೆ ಅಡುಗೆ ಮನೆಯಲ್ಲಿಯೇ ಬಿಡಬಾರದು. ಯಾವುದೇ ವ್ಯಕ್ತಿ ಈ ಕೆಟ್ಟ ಅಭ್ಯಾಸವನ್ನು ಮುಂದುವರಿಸಿದರೆ ಶನಿಯ ಋಣಾತ್ಮಕ ಪರಿ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತೆ. ಮೂರನೇದಾಗಿ ಶುದ್ಧತೆ ಮತ್ತು ಸಮೃದ್ಧಿ. ಗರುಡ ಪುರಾಣದ ಪ್ರಕಾರ ಕೊಳಕು ಬಟ್ಟೆಗಳನ್ನು ಧರಿಸುವುದರಿಂದ ಲಕ್ಷ್ಮೀದೇವಿಗೆ ಕೋಪ ಬರುತ್ತೆ. ಏಕೆಂದರೆ ಲಕ್ಷ್ಮೀದೇವಿಯು ಸ್ವಚ್ಛತೆಗೆ ಆದ್ಯತೆ ನೀಡ್ತಾಳೆ ಮತ್ತು ಶುದ್ಧತೆ ಇರುವ ಸ್ಥಳಗಳಲ್ಲಿ ವಾಸಿಸುತ್ತಾಳೆ. ನಾಲ್ಕನೆಯದಾಗಿ ದುರಾಸೆಯು ಜೀವನದ ಸಾರವನ್ನು ಹಾಳು ಮಾಡುತ್ತದೆ. ದುರಾಸೆಯ ಜನರಿಗೆ ಲಕ್ಷ್ಮೀದೇವಿ ಎಂದಿಗೂ ಆಶೀರ್ವಾದವೂ ನೀಡುವುದಿಲ್ಲ. ಅಂತಹ ಜನರು ಜೀವನ ಮತ್ತು ಸಂತೋಷದ ನಿಜವಾದ ಸಾರವನ್ನು ಎಂದಿಗೂ ಅನುಭವಿಸಲು ಸಾಧ್ಯವೇ ಇಲ್ಲ. ಯಾರಾದರೂ ಕಷ್ಟಪಟ್ಟು ದುಡಿದು ಹಣ ಗಳಿಸಿದರೆ ಆಕೆ ಅವನು ಲಕ್ಷ್ಮೀ ದೇವಿಯ ಆಶೀರ್ವಾದ ಪಡೆಯುತ್ತಾಳೆ.
ಐದನೇದಾಗಿ, ನಿಮ್ಮ ಹೃದಯವನ್ನು ಸ್ವಚ್ಛವಾಗಿಟ್ಟುಕೊಳ್ಳಿ. ಉದ್ದೇಶಪೂರ್ವಕವಾಗಿ ಇತರರಿಗೆ ಹಾನಿ ಮಾಡುವವರನ್ನು ಲಕ್ಷ್ಮೀದೇವಿ ಇಷ್ಟಪಡುವುದಿಲ್ಲ ಎಂದು ಗರುಡ ಪುರಾಣ ಹೇಳುತ್ತದೆ. ಅಂತಹ ವ್ಯಕ್ತಿಗಳು ಯಾವಾಗಲೂ ಹಣದ ಕೊರತೆಯನ್ನು ಎದುರಿಸುತ್ತಾರೆ ಮತ್ತು ಶಾಂತಿಗಾಗಿ ಪರಿತಪಿಸುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.